ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು, ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು. ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಒಂದು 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 ಎಂಟು ಒಂದು.
ಓಂ ಶ್ರೀ ಗುರು ರಾಘವೇಂದ್ರ ನಮಃ. ಎಲ್ರಿಗೂ ನಮಸ್ಕಾರ. ರಾಯರ ಬೃಂದಾವನದ ರಂಗೋಲಿ ಸರಿಯಾದಂತಹ ವಿಧಾನದಲ್ಲಿ ಹೇಗೆ ಹಾಕುವಂತಹದ್ದು ಅನ್ನುವಂತಹದ್ದನ್ನು ಇಲ್ಲಿ ಬರೆದು ಹಾಕಿದ್ದೇನೆ. ಆ ರೀತಿ ಹಾಕಿ ಮಧ್ಯದಲ್ಲಿ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳಿ ರಂಗೋಲಿನಲ್ಲಿ ಬರ್ಕೋಬೇಕು. ಯಾವಾಗ ಮಾಡುವಂತಹದ್ದು ಇದನ್ನು ಅಂತಂದರೆ ನಾಳೆ ಅಂದರೆ ಮಧ್ಯಾರಾಧನೆ ದಿವಸ ಮಾಡಿದ್ರೆ ಒಳ್ಳೆಯದು. ಉತ್ತರಾರಾಧನೆಯ ದಿವಸವೂ ಸಹ ಮಾಡಬಹುದು. ಎರಡೂ ದಿವಸವೂ ಸಹ ಏನು ಹಾಕಬೇಕು ಅಂತೇನಿಲ್ಲ. ಒಂದು ದಿವಸ ಶ್ರದ್ಧೆಯಿಂದ ಹಾಕ್ಕೊಳ್ಳಿ. ಬಟ್ ಇದನ್ನು ಹಾಕಿದ ಮೇಲೆ ಬಹಳ ಜಾಗ್ರತೆಯಾಗಿರಬೇಕು. ಕಾಲಿನಲ್ಲಿ ತಗಲ್ಸುವಂತಹದ್ದು ಅಥವಾ ನಿಮ್ಮ ಬಟ್ಟೆ ತಗಲಿ ಅದು ಒರೆಸೋಗುವಂತಹದ್ದು ಎಲ್ಲವೂ ಆಗಬಾರ್ದು. ಹಾಗಾಗಿ ನೀವು ಯಾವಾಗ ಹಾಕ್ಕೋಬೇಕು ಅಂತಂದರೆ ನೈವೇದ್ಯ ಎಲ್ಲ ಇಟ್ಟಾಗಿ ಹೂಬತ್ತಿ ಸೇವೆ ಮಾಡೋದಾದರೆ, ಅಂದರೆ ಇಪ್ಪತ್ತೊಂದು ಹೂಬತ್ತಿಗಳ ಸೇವೆ ಮಾಡಿದ್ದಾದಮೇಲೆ ಪಂಚಾರತಿ ಎಲ್ಲ ಮಾಡ್ಕೊಳ್ಳಿ, ನೈವೇದ್ಯ ಎಲ್ಲ ಇಟ್ಬಿಟ್ಟು ಆಗ ಈ ರಂಗೋಲಿ ಹಾಕಿ. ಇನ್ನೇನಂದರೆ ನೀವು ಕೊನೆಯಲ್ಲಿ ಮಹಾಮಂಗಳಾರತಿ ಮಾಡ್ತೀನಿ ಅನ್ನೋದಕ್ಕೆ ಮುಂಚೆ, ಮಹಾಮಂಗಳಾರತಿಯ ಮುಂಚೆ ಈ ರಂಗೋಲಿಯನ್ನು ಹಾಕ್ಕೊಳ್ಳುವಂತಹದ್ದು. ನೋಡಿ, ಈ ರೀತಿ ಸಾಲುಗಳನ್ನು ನಾಲ್ಕು ಕಡೆ ಹಾಕ್ಕೊಂಡು, ಅಂದರೆ ಸಾಲು ಒಂದು ಸರ್ತಿ ಎಳೆದ ಮೇಲೆ ಅದನ್ನು ಉದ್ದ ಚಿಕ್ಕ ಮಾಡೋದು ಮಾಡಬಾರ್ದು. ನಾನು ಅಷ್ಟು ಅಕ್ಯುರೇಟಾಗಿ ಹಾಕಿಲ್ಲ ಪೆನ್ನಲ್ಲಿ, ನೀವು ಕ್ಲೀನಾಗಿ ಹಾಕ್ಕೊಳ್ಳಿ. ನಾಲ್ಕು ಕಡೆ ಈ ರೀತಿ ಎರಡೆರಡು ಸಾಲು ಬರಬೇಕು. ನಾನು ಮೇಲೆ ಏನು ಹಾಕ್ತಾ ಇದ್ದೀನಲ್ವ ಅದು ಒಂಬತ್ತು ಬರಬೇಕು, ಅಂದರೆ ಅದು ಒಂಬತ್ತು ಗ್ರಹಗಳಿದ್ದ ಹಾಗೆ. ರಾಯರ ಬೃಂದಾವನವನ್ನು ಮನೆಯಲ್ಲಿ ಹಾಕೋದು ಅಂತಂದರೆ ಸುಮ್ಮನೆ ಅಲ್ಲ, ಯಾವ ರೀತಿ ಅಂದರೆ ಆ ರೀತಿ ಹಾಕಬಾರ್ದು. ಇದು ಸರಿಯಾದಂತಹ ವಿಧಾನ. ಮಧ್ಯಕ್ಕೆ ಸ್ವಲ್ಪ ರಾಯರ ಮಠದ ಅಕ್ಷತೆಯನ್ನು ಹಾಕಿ, ಅಂದರೆ ನೀವು ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳಿ ಬರೀತಿರಲ್ವ, ಅಲ್ಲಿ ಸ್ವಲ್ಪ ರಾಯರ ಮಠದ ಅಕ್ಷತೆಯನ್ನು ಹಾಕಿಬಿಟ್ಟು ಆ ಕಡೆ ಈ ಕಡೆ ಸಣ್ಣದು ಎರಡು ತುಪ್ಪದ ದೀಪ ಹಚ್ಚಿ, ಅಂದರೆ ಇದು ಬೃಂದಾವನ ಪೂರ್ತಿ ರಂಗೋಲಿ ಹಾಕ್ಕೊಂಡಾದ್ಮೇಲೆ ಎರಡು ತುಪ್ಪದ ದೀಪವನ್ನು ಆ ಕಡೆ ಈ ಕಡೆ ಹಚ್ಕೊಳ್ಳೋಂತಹದ್ದನ್ನು ಮಾಡಿ ಬಹಳ ಒಳ್ಳೆಯದು.
ಮತ್ತು ಇದನ್ನು ಈ ಹೇಗೆ ತೆಗೆಯುವಂತಹದ್ದು ಅಂತಂದರೆ, ನಾಳೆ ಮಧ್ಯಾರಾಧನೆಯ ದಿವಸ ಇದನ್ನು ಬೆಳಗ್ಗೆ ಹಾಕ್ಕೊಂಡ್ರಿ ಅಂತಂದರೆ ಆವತ್ತಿನ ದಿವಸ ಪೂರ್ತಿ ಬಿಡಬೇಕು. ಇನ್ನೇನು ಉತ್ತರ ಆರಾಧನೆಯ ದಿವಸ ಇಲ್ಲ ಅಂತಂದರೆ ನೀವು ಮಧ್ಯಾರಾಧನೆಯ ನೈಟ್ ದೇವ್ರ ಮನೆ ಕ್ಲೀನ್ ಮಾಡ್ತೀರಲ್ವ, ಆವಾಗ ನೈಟನ್ನೇ ಇದನ್ನು ಒಂದು ಬಟ್ಟೆಯಿಂದ ಒರೆಸ್ಕೊಂಡು ಕ್ಲೀನಾಗಿ ಎತ್ಕೊಳ್ಳಿ. ಬಟ್ಟೆಯಿಂದ ಒರೆಸಿ ಎತ್ಕೊಂಡು ತುಳಸಿ ಗಿಡದ ಬುಡಕ್ಕೆ ಇದನ್ನು ಹಾಕ್ಲಿಕ್ಕೆ ಹೋಗಬೇಡಿ. ಅಂತಂದರೆ ತುಳಸಿ ಗಿಡ ಅಂತಂದರೆ ಮಹಾಲಕ್ಷ್ಮಿ ಇದ್ದ ಹಾಗೆ ನಾವು ತ್ಯಾಜ್ಯವನ್ನೆಲ್ಲ ತಗೊಂಡೋಗಿ ಅದರ ಬುಡಕ್ಕೆ ಹಾಕಬಾರ್ದು, ಬೇರೆ ಯಾವುದಾದ್ರೂ ಗಿಡದ ಬುಡಕ್ಕೆ ಹಾಕ್ಕೊಳ್ಳಿ. ಇಷ್ಟ ಇತ್ತು ಅಂತಂದರೆ ಎರಡೂ ದಿವಸವೂ ಸಹ ಈ ಸೇವೆ ಮಾಡಿ, ಆದರೆ ಮಧ್ಯಾರಾಧನೆಯ ದಿವಸ ಮಾಡುವಂತಹದ್ದು ಬಹಳ ಒಳ್ಳೆಯದು. ತಪ್ಪು ತಪ್ಪಾಗಿ ಹಾಕ್ಲಿಕ್ಕೆ ಹೋಗಬೇಡಿ. ಹಾಂ, ಇದಕ್ಕೂ ಸಹ ಸ್ವಲ್ಪ ತುಳಸಿ ಎಲೆಗಳನ್ನು ಹಾಕಿ, ನಾನು ಹೇಳ್ದೆ ಅಲ್ಲ ಆಗಲೇ, ಎರಡು ತುಪ್ಪದ ದೀಪವನ್ನು ಹಚ್ಚಿಬಿಟ್ಟು ಊದ್ಗಡ್ಡಿ ಎಲ್ಲ ಬೆಳಗಿ ಮತ್ತು ತುಪ್ಪದ ಬತ್ತಿಯಿಂದ ಆರತಿ ಕೂಡ ಮಾಡಿ. ಯಾಕೆಂತಂದರೆ ಸಾಕ್ಷಾತ್ ರಾಯರಿದ್ದ ಹಾಗೆ. ಇನ್ನೊಂದು ನಿಮಗೆ ಕಿವಿ ಮಾತು ಹೇಳುವಂತಹದ್ದಾದರೆ, ಈ ಬೃಂದಾವನವನ್ನು ಮಾತ್ರ ನೀವು ಹಾಕ್ಕೊಳ್ಳಿ, ರಾಯರ ಚಿತ್ರವನ್ನು ನೆಲದ ಮೇಲೆಲ್ಲ ಬಿಡಿಸ್ಲಿಕ್ಕೆ ಹೋಗಬೇಡಿ. ಅಂದರೆ ರಂಗೋಲಿ ಹಾಕ್ತಾರೆ, ಆ ರಾಯರ ಚಿತ್ರ ಹೇಗಿದೆಯೋ ಹಾಗೆ ಆ ರೀತಿ ಹಾಕಿದ್ವಿ ಅಂದರೆ, ಅಂದರೆ ರಾಯರನ್ನು ನೆಲದ ಮೇಲೆ ಹಾಕಿದಾಗೆ ನಾವು ಅದನ್ನು ನಾವು ಮತ್ತು ಕಾಲಲ್ಲಿ ತುಳಿಯೋದು ಕಷ್ಟ ಆಗುತ್ತೆ. ಅದನ್ನು ಜಾಗ್ರತೆಯಾಗಿ ಮೇಂಟೈನ್ ಮಾಡೋದು ರಾಯರ ವಿಚಾರದಲ್ಲಿ ಹೇಗಂದ್ರೆ ಹಾಗೆ ನಾವು ಮಾಡಲಿಕ್ಕೆ ಆಗೋದಿಲ್ಲ. ರಾಯರ ಮೊದಲನೆಯ ದಿವಸದ ಪೂಜೆಯ ಫೋಟೋ ಇದು. ನಾನು ವಿಡಿಯೋ ಎಲ್ಲ ಮಾಡ್ಕೊಳ್ಳೋದಿಲ್ಲ ಜಾಸ್ತಿ, ಒಂದು ಫೋಟೋ ತಕ್ಕೊಂಡಿದ್ದೆ, ಅದನ್ನು ಹಾಕಿದ್ದೀನಿ. ನಿಮ್ಮ ಮನೆಯಲ್ಲೆಲ್ಲ ಹೇಗಾಯಿತು ಪೂಜೆ, ಹೂ ಪ್ರಸಾದ ಆಯಿತಾ ರಾಯರಿಂದ? ಕೆಲವರೆಲ್ಲ ಇನ್ಸ್ಟಾಗ್ರಾಮಲ್ಲಿ ಕಾಂಟ್ಯಾಕ್ಟಲ್ಲಿರುವಂಥವರು ಫೋಟೋಗಳನ್ನ ವಿಡಿಯೋಗಳನ್ನು ಕಳಿಸಿದ್ದಾರೆ, thanks ಹೇಳಿ ಎಲ್ಲ ಹೂ ಪ್ರಸಾದ ಆಯಿತು ಅಂತ ಹೇಳಿ ಬಹಳ ಸಂತೋಷ. ಯಾರು ಏನೇ ಹೇಳಿದ್ರೂ ನಾನು ಬಹಳ ಘಂಟಾಘೋಷವಾಗಿ ಹೇಳ್ತೀನಿ, ಇದು ಸರಿಯಾದಂತಹ ರಾಯರ ಶಾಸ್ತ್ರೋಕ್ತವಾದಂತಹ ಆರಾಧನೆಯ ಪೂಜಾ ವಿಧಾನ. ಅಂದರೆ ಈ ಆರಾಧನೆಯ ಪೂಜೆಯನ್ನು ಸರಿಯಾಗಿ ನಾವು ಮಾಡಿದ್ರೆ ಒಂದಷ್ಟು ಸಾರ್ತಿ ಮನನಲ್ಲಿ ಸತ್ಯನಾರಾಯಣ ಸ್ವಾಮಿ ವ್ರತ ಮಾಡಿದಷ್ಟು ಶಕ್ತಿ ಇರುತ್ತಂತೆ. ಈಗ ಹೇಳ್ತೀನಿ ನೆಕ್ಸ್ಟ್ ವಿಡಿಯೋನಲ್ಲಿ, ಆರಾಧನೆ ಮಾಡಿದ ತಕ್ಷಣ ನಮ್ಮ ಜವಾಬ್ದಾರಿಗಳು ಮುಗ್ದೋಗಲ್ಲ. ಒಂದಷ್ಟು ದಿವಸ ಮನನಲ್ಲಿ ನಾವು ಕೆಲವೊಂದು ನಿಯಮಗಳನ್ನ ಪಾಲನೆ ಮಾಡಬೇಕಾಗತ್ತೆ. ನೆಕ್ಸ್ಟ್ ವಿಡಿಯೋನಲ್ಲಿ ಹಾಕ್ತೀನಿ. ಪೂಜೆ ಎಲ್ಲ ಹೇಗಾಯಿತು, ರಾಯರಿಂದ ಹೂಪ್ರಸಾದ ಆಯಿತಾ ಕಮೆಂಟಲ್ಲಿ ತಿಳಿಸಿ, ನನಗೂ ಸಹ ಖುಷಿಯಾಗುತ್ತೆ ಯಾರೆಲ್ಲ ಪೂಜೆ ಮಾಡಿ ಹೂಪ್ರಸಾದ ಆಯಿತು ರಾಯರಿಂದ ಅಂತ ಹೇಳಿ. ಹೂಪ್ರಸಾದ ಆಗಿಲ್ಲ ಅಂದರೂ ಪರವಾಗಿಲ್ಲ, ಏನಂದರೆ ರಾಯರ ಅನುಗ್ರಹ ಹೂಪ್ರಸಾದದ ಮೂಲಕನೇ ಆಗಬೇಕು ಅಂತ ಏನಿಲ್ಲ. ನಿಮ್ಮ ಮನದಲ್ಲಿ ಏನಾದರೂ ಕಷ್ಟಗಳಿದ್ದರೆ ಅಥವಾ ಆಗಬೇಕಾಗಿರುವಂತಹದ್ದಿದ್ರೆ ನಿಮ್ಮ ಮನೆಯ ವಿಚಾರಗಳಲ್ಲಿ ಸ್ವಲ್ಪ ತಡೆ ಆಗಿರುತ್ತೆ ಹೂಪ್ರಸಾದ ಆಗೋದಕ್ಕೆ. ಇದು ನನಗೆ ರಾಯರಿಂದ ಹೂಪ್ರಸಾದ ಸಿಕ್ಕಿರುವಂತಹ ಫೋಟೋ, ಬಹಳ ಸಂತೋಷ ಆಯಿತು. ಅಂದರೆ ಸುಮಾರಷ್ಟು ಸರ್ತಿ ಇವತ್ತು ಪೂಜೆಗೆ ಪ್ರಾರಂಭ ಮಾಡಿಕೊಂಡಾಗಿಂದಾನೇ ರಾಯರಿಂದ ಹೂಪ್ರಸಾದ ಸಿಕ್ತು ಇವತ್ತು.
ಸಂತೋಷ ಆಯಿತು ನನಗಂತೂ. ಸಂಕಲ್ಪಗಳು ಖಂಡಿತ ಈಡೇರುತ್ತೆ. ಯಾರು ಏನೇನೆಲ್ಲ ನೀವು ಸಂಕಲ್ಪಗಳನ್ನು ಮಾಡಿಕೊಂಡು ರಾಯರ ಆರಾಧನೆಯ ಪೂಜೆ ಮಾಡಿದ್ದೀರಾ, ಖಂಡಿತ ಸಂಕಲ್ಪಗಳು ಈಡೇರುತ್ತೆ. ಸ್ವಲ್ಪ ತಾಳ್ಮೆಯಿಂದ ಇರಿ. ಒಂದಷ್ಟು ದಿವಸ ಹಿಡಿಬಹುದು, ನಿಧಾನ ಆಗಬಹುದು. ಅಥವಾ ಒಂದು ಈಗ ನೀವು ಕೇಳಿದ ಕೇಳಿದ್ದು ಏನಾದರೂ ಒಂದು ಪಕ್ಷ ಆಗಿಲ್ಲ ಅಂತಂದರೆ ನೀವು ಯಾವ ರೀತಿ ಅದನ್ನು ಅರ್ಥೈಸ್ಕೋಬೇಕು ಅಂತಂದರೆ, ಇದನ್ನು ಕೊಟ್ಟಿದ್ದರೆ ಅನುಕೂಲ ಆಗೋದಕ್ಕಿಂತ ಅನಾನುಕೂಲವೇ ಆಗ್ಬೋದಾಗಿತ್ತೇನೋ, ಅದರಿಂದನೂ ಸಹ ಕೆಲವೊಂದು ಸರ್ತಿ ರಾಯರು ತಡೆ ಹಿಡ್ದಿರ್ತಾರೆ. ನೀವು ಕೇಳಿದ್ದನ್ನು ಕೊಟ್ಟಿರಲ್ಲ. ಆದರೆ ನೀವು ಅವರನ್ನು ಸರಿಯಾಗಿ ಆರಾಧಿಸಿ ಪ್ರೀತಿಯಿಂದ ಅವರನ್ನು ಮನನಲ್ಲಿ ನಾವು ನಡೆಸ್ಕೊಂಡಿದ್ದೇ ಆದರೆ ನೀವು ಏನು ಕೇಳಿರ್ತೀರಲ್ಲ ಅದಕ್ಕೆ ಹತ್ತರಷ್ಟು ರಾಯರು ಖಂಡಿತ ದಯಪಾಲಿಸ್ತಾರೆ. ನಮ್ಮ ಯಾವ ಪೂಜೆ ಪುನಸ್ಕಾರದ ಭಾರವನ್ನು ಅವರು ಇಟ್ಕೊಳ್ಳೋದಿಲ್ಲ, ಖಂಡಿತ ಅದನ್ನು ನಮಗೇನೆ ಕೊಡ್ತಾರೆ ರಾಯರು. ಸ್ವಲ್ಪ ತಾಳ್ಮೆಯಿಂದ ಇರಿ. ಕಮೆಂಟ್ಗಳಲ್ಲಿ ಕೆಲವೊಂದಷ್ಟು ಕಮೆಂಟ್ ನೆನಪಿರುವಂಥದ್ದಕ್ಕೆ ಉತ್ತರಿಸ್ತೀನಿ. ಒಂದು ಸಾರ್ತಿ ಬಟ್ಟೆ ಮೇಲೆ ಓಂ ಪರಿಮಳಾಚಾರ್ಯ ಅಂತ ಹೇಳಿ ಬರೆದ್ರೆ ಮೂರು ದಿವಸನೂ ಬರಿಬೇಕಾ ಅಂತಂದು. ಒಂದು ಸಾರ್ತಿ ನೀವು ಫೋಟೋ ಇಟ್ಟರೆ ಅದನ್ನು ಕದಲ್ಸೋ ಮಾತೇ ಇಲ್ಲ ಮೂರು ದಿವಸ ಅಂದಮೇಲೆ. ಮತ್ತೆ ನೀವು ಯಾಕೆ ಅದನ್ನೆಲ್ಲ ತೆಗೆಯುವಂತಹ ಗೋಜಿಗೆ ಹೋಗ್ತೀರಾ? ಏನಿಲ್ಲ, ಒಂದು ಸಾರ್ತಿ ನೀವು ಓಂ ಪರಿಮಳಾಚಾರ್ಯ ನಮಃ ಅಂತ ಹೇಳಿ ಬರೆದು ಫೋಟೋ ಇಟ್ರಿ ಅಂತಂದರೆ ಹೂ ಎಲ್ಲ ತೆಗೀರಿ, ಕ್ಲೀನ್ ಮಾಡ್ಕೊಳ್ಳಿ. ಅವತ್ತಿನ ದಿವಸ ನೈಟ್ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ಫೋಟೋ ಅದೇ ಜಾಗದಲ್ಲಿರುತ್ತೆ. ಮತ್ತೆ ನೀವು ಎತ್ತೋದು, ಮತ್ತೆ ಹೊಸದಾಗಿ ಬರೆಯೋದು ಇದೆಲ್ಲ ಯಾವುದು ಬೇಡ. ಇವತ್ತಿನ ನೈಟು ಎಂಟು ಗಂಟೆ ಮೇಲೆ ನಾಳೆ ಪೂಜೆಗೆ ಸಿದ್ಧ ಮಾಡ್ಕೊಳ್ಳಿ. ನಾಳೆ ಕಳಸ ಇಡಬೇಕಾಗತ್ತೆ. ಯಾರೆಲ್ಲ ಬೇರೆ ಕಳಸವನ್ನು ಅಂದರೆ ಲಕ್ಷ್ಮೀ ಕಳಸವನ್ನು ಇಟ್ಕೊಂಡಿದ್ದೀರಾ, ಇವತ್ತಿನ ದಿವಸ ರಾತ್ರಿ ತೆಗೆದ್ಬಿಡಿ. ತೆಗೆದಿಟ್ಕೊಂಡು, ಏಕೆಂತಂದರೆ ದೇವ್ರ ಮನೆಯಲ್ಲಿ ಎರಡು ಕಳಸ ಇಡಬಾರ್ದು. ನೋಡಿ, ಇವತ್ತಿನ ರಾಯರ ಅಲಂಕಾರ ಮಂತ್ರಾಲಯದಲ್ಲಿ ನೋಡೋದೇ ಒಂದು ಭಾಗ್ಯ. ನಿಜವಾಗಿಯೂ ಅಲ್ಲಿ ನಡೀತಾ ಇರುವಂತಹ ಸೇವೆಗಳು, ರಾಯರ ಅಲಂಕಾರವನ್ನು ನೋಡ್ತಾ ಇರುವಂತಹ ನಾವೇ ಧನ್ಯರು ಅನ್ನುವಂತಹ ಮನೋಭಾವ ಖಂಡಿತ ಎಲ್ಲರಲ್ಲೂ ಬರುವಂತಹದ್ದು ಸತ್ಯ. ಬಹಳ ಸೇವೆಗಳು ನಡೀತಾ ಇದೆ ಮಂತ್ರಾಲಯದಲ್ಲಿ. ಕಳಸವನ್ನು ತೆಗೆದು ಇಟ್ಕೊಳ್ಳಿ, ನಾಳೆ ಕಳಸವನ್ನು ಇಡಬೇಕಾಗತ್ತೆ. ಇನ್ನೊಂದಷ್ಟು ಕಮೆಂಟ್ಸ್ಗಳು ಬರ್ತಾ ಇರುವಂತಹದ್ದು ಅಂತಂದರೆ, ಇವತ್ತಿನ ದಿವಸ ಪೂರ್ವಾರಾಧನೆಯ ದಿವಸ ನಮಗೆ ಪೂಜೆ ಮಾಡಲಿಕ್ಕಾಗಿಲ್ಲ ಅಂತಂದರೆ ಮಧ್ಯಾರಾಧನೆಯ ದಿವಸ ಪೂಜೆ ಮಾಡಬಹುದಾ ಅಂತೇಳಿ. ಖಂಡಿತ ಮಾಡಬಹುದು. ಇವೆಲ್ಲವನ್ನು ನಾನು ಬಹಳ ಹಿಂದೆನೇ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋಸ್ ನೀವು ರೆಗ್ಯುಲರ್ ಆಗಿ ನೋಡಿಲ್ಲ ಅಷ್ಟೇ. ಮಧ್ಯಾರಾಧನೆ ಮತ್ತು ಉತ್ತರ ಆರಾಧನೆ ಎರಡು ದಿವಸವೂ ಪೂಜೆ ಮಾಡಬೇಕಾಗತ್ತೆ. ಇವತ್ತು ಯಾರೆಲ್ಲ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ನಾಳೆ ನಾನು ಯಾವ ರೀತಿ ಮಧ್ಯಾರಾಧನೆಯ ಪೂಜೆ ಹೇಳ್ಕೊಟ್ಟಿದ್ದೀನಿ, ಮೊದಲು ನೀವು ಅದೇ ನಾನು ಈ ಇವತ್ತಿನ ವಿಡಿಯೋಗೆ ಹೇಳ್ಕೊಟ್ಟಿದ್ದೀನಲ್ವ, ಆ ರೀತಿ ಒಂದು ಮಣೆ ಹಾಕಿ ಅದರ ಮೇಲೆ ಒಂದು ವಸ್ತ್ರ ಹಾಕಿ ಒಂದು ನಾಲ್ಕು ಕಾಳು ಮಠದ ಅಕ್ಷತೆ ಹಾಕಿ ರಾಯರನ್ನು ಮೊದಲು ಪ್ರತಿಷ್ಠಾಪಿಸ್ಕೊಂಡು ಉಳಿದಂತೆ ಮಿಕ್ಕೆಲ್ಲ ಆ ಪೂಜೆಯನ್ನು ನೀವು ಆ ವಿಡಿಯೋವನ್ನು ನೋಡಿಕೊಂಡು ಮಾಡಿ. ನಾಳೆ ಯಾರು ಪೂಜೆ ಮಾಡಲಿಕ್ಕಾಗಿಲ್ಲ, ದಯಮಾಡಿ ಉತ್ತರಾರಾಧನೆಯ ಒಂದು ದಿವಸ ಮಾತ್ರ ಮಾಡ್ಬೋದಾ ಅಂತ ಕೇಳಬೇಡಿ, ಮಾಡಲಿಕ್ಕೆ ಬರೋದಿಲ್ಲ. ಅಂದರೆ ಪೂರ್ವಾರಾಧನೆ ಮತ್ತು ಮಧ್ಯಾರಾಧನೆ ಎರಡು ದಿವಸ ಮಾಡಿದ್ರೂ ನಡೆಯುತ್ತೆ. ಅಂದರೆ ನಾಳೆ ಹೊಸದಾಗಿ ಪೂಜೆ ಮಾಡುವಂತಹವರು ಪ್ರಾರಂಭ ಮಾಡ್ಬೋದು. ಆದರೆ ಮೂರನೇ ದಿನ ಮಾತ್ರ ಶಾಸ್ತ್ರೋಕ್ತವಾಗಿ ರಾಯರನ್ನ ಪೂಜಿಸ್ತೀವಿ ಅಂತಂದರೆ ಅದರಿಂದ ದೋಷ ಬರ್ ಬರುತ್ತೆ. ಅಂದರೆ ಈಗ ಪೂಜೆ ಮಾಡೋ ಹಾಗೆ ಇಲ್ವಾ, ಹಾಗಾದರೆ ಎರಡು ದಿನ ಮಾಡ್ಲಿಕ್ಕೆ ಆಗದಿದ್ದವರು ಅಂತಂದರೆ ಈಗ ನಾರ್ಮಲ್ಲಾಗಿ ಹೇಗೆ ರಾಯರ ಫೋಟೋಗೆ ಹೂ ಎಲ್ಲ ಹಾಕಿ ತುಳಸಿ ಹಾಕಿ ಅಲಂಕಾರ ಮಾಡಿಕೊಂಡು ಮಾಡ್ಕೋಬೋದು. ಆದರೆ ಪ್ರತಿಷ್ಠಾಪನೆ ಎಲ್ಲ ಮಾಡಿ ಶಾಸ್ತ್ರೋಕ್ತವಾದಂತಹ ಪೂಜೆನ ಒಂದು ದಿವಸ ಮಾಡಲಿಕ್ಕೆ ಹೋಗಬೇಡಿ. ಇನ್ನು ಯಾರೆಲ್ಲ ಪೀರಿಯಡ್ ಸಮಸ್ಯೆಯಿಂದ ಮಾಡಲಿಕ್ಕಾಗಿಲ್ಲ, ಗುರುವಾರ ಪೂಜೆ ಮಾಡುವಂತಹದ್ದನ್ನು ಹೇಳ್ಕೊಡ್ತೀನಿ, ವೆಯ್ಟ್ ಮಾಡಿ. ಕಳಸ ಇಡೀರ ನಾಳೆ ರಾಯರಿಗೆ, ಒಳ್ಳೆಯದಾಗತ್ತೆ. ಆದಷ್ಟು ಒಂದು ಎಂಟು ಗಂಟೆ ಒಳಗಡೆ ಪೂಜೆ ಮುಗಿಸ್ಕೊಡಿ, ಒಳ್ಳೆಯದಾಗುತ್ತೆ. ರಾಯರೆಲ್ರಿಗೂ ಸಹ ಒಳ್ಳೇದು ಮಾಡಲಿ. ಇವತ್ತು ಯಾರೆಲ್ಲ ರಾಯರ ಪೂಜೆಯನ್ನು ಮಾಡಿದಿರ, ಇನ್ನು ಎರಡೂ ದಿವಸವೂ ಸಹ ಪೂಜೆಯನ್ನು ಮಾಡುವಂತಹ ಶಕ್ತಿಯನ್ನು ರಾಯರು ನಿಮಗೆ ಅನುಗ್ರಹಿಸಲಿ, ಆಶೀರ್ವಾದ ಮಾಡಿ ಅಂತ ಹೇಳಿ ಕೇಳ್ತೀರಾ ಕಮೆಂಟಲ್ಲಿ. ದಯಮಾಡಿ ನಾನು ಅಷ್ಟು ದೊಡ್ಡವಳಲ್ಲ, ಖಂಡಿತ ಯಾರೆಲ್ಲ ರಾಯರ ಆರಾಧನೆಯನ್ನು ಮಾಡಿದ್ದೀರಾ ಎಲ್ರಿಗೂ ಸಹ ನಿಮ್ಮ ಸಂಕಲ್ಪವನ್ನು ರಾಯರು ಈಡೇರಿಸಲಿ ಅಂತ ಹೇಳಿ ಮನಸ್ಫೂರ್ತಿಯಾಗಿ ಅವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಎಲ್ರಿಗೂ ಸಹ ರಾಯರು ಒಳ್ಳೇದು ಮಾಡ್ತಾರೆ, ಖಂಡಿತ ರಾಯರ ಮೇಲೆ ನಂಬಿಕೆ ಇರಲಿ, ಅಷ್ಟೇ ನಾನು ಹೇಳುವಂತಹದ್ದು. ಎಲ್ರಿಗೂ ನಮಸ್ಕಾರ.